ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಶ್ರೀದೇವಿ ಭಾಗವತ ಮಹಾಪುರಾಣದ ಹತ್ತನೇ ಸ್ಕಂದದ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಭಗವಂತ ಶ್ರೀಹರಿ ತುಳಸಿದೇವಿಯನ್ನು ಕುರಿತು ಮಾಡಿದಂತಹ ಸ್ತುತಿಯನ್ನು ಅರ್ಥಸಹಿತವಾಗಿ ಹೇಳುತ್ತಾ ಇದ್ದೇನೆ. ಇದನ್ನು ತುಳಸಿ ಅಷ್ಟಕ ಸ್ತೋತ್ರ ಎಂಬುದಾಗಿಯೂ ಕರೀತಾರೆ. ಗೋಲೋಕದಲ್ಲಿ ರಾಧೆಯ ಶಾಪ ವಿಮೋಚನೆಯಾಗಿ ತುಳಸಿದೇವಿ ಶ್ರೀಹರಿಯೊಂದಿಗೆ ವೈಕುಂಠ ಲೋಕವನ್ನು ಸೇರ್ತಾಳೆ. ಆಗ ಭಗವಂತನ ಇತರ ಪತ್ನಿಯರ ಅಗೌರವದಿಂದ ಆಕೆ ಅಲ್ಲಿಂದ ಒಮ್ಮೆಲೆ ಮರೆಯಾಗ್ತಾಳೆ. ಆಗ ಭಗವಂತ ತುಳಸಿಯನ್ನು ಕುರಿತು ಮಾಡಿದಂತಹ ಸ್ತುತಿ ಇದಾಗಿದೆ. ನಾವೀಗ ಸ್ತೋತ್ರವನ್ನು ಹಾಗೆಯೇ ಅದರ ಅರ್ಥವನ್ನು ನೋಡೋಣ. ಶ್ರೀ ಭಗವಾನುವಾಚ. ವೃಂದಾರೂಪಶ್ಚ ವೃಕ್ಷಾಶ್ಚ ಯದೈಕತ್ರ ಭವಂತಿ ಚ ವಿದುರ್ಬುಧಾಸ್ತೇನ ವೃಂದಾಂ ಮತ್ಪ್ರಿಯಾಂ ತಾಂ ಭಜಾಮ್ಯಹಂ. ಪುರಾ ಬಭೂವ ಯಾ ದೇವಿ ತ್ವಾದೌ ವೃಂದಾವನೆ ವನೆ ತೇನ ವೃಂದಾವನಾಖ್ಯಾತಾ ಸೌಭಾಗ್ಯಾಂ ತಾಂ ಭಜಾಮ್ಯಹಂ. ಅಸಂಖ್ಯೇಷು ಚ ವಿಶ್ವೇಷು ಪೂಜಿತಾ ಯಾ ನಿರಂತರಂ ತೇನ ವಿಶ್ವಪೂಜಿತಾಖ್ಯಾ ಪೂಜಿತಾಂ ಚ ಭಜಾಮ್ಯಹಂ. ಅಸಂಖ್ಯಾನಿ ಚ ವಿಶ್ವಾನಿ ಪವಿತ್ರಾಣಿ ತ್ವಯಾ ಸದಾ ತ್ವಾಂ ವಿಶ್ವಪಾವನೀಂ ದೇವೀಂ ವಿರಹೇಣ ಸ್ಮರಾಮ್ಯಹಂ. ದೇವಾನತುಷ್ಟಾಃ ಪುಷ್ಪಾಣಾಂ ಸಮೂಹೇನ ಯಯಾ ವಿನಾ ತಾಂ ಪುಷ್ಪಸಾರಾಂ ಶುದ್ಧಾಂ ಚ ದ್ರಷ್ಟುಮಿಚ್ಛಾಮಿ ಶೋಕತಃ. ವಿಶ್ವೇ ಯತ್ಪ್ರಾಪ್ತಿಮಾತ್ರೇಣ ಭಕ್ತಾನಂದೋ ಭವೇದ್ಧ್ರುವಂ ನಂದಿನಿ ತೇನ ವಿಖ್ಯಾತಾ ಸಾ ಪ್ರೀತಾ ಭವತಾದಿಹ. ಯಸ್ಯಾ ದೇವ್ಯಾಸ್ತುಲಾ ನಾಸ್ತಿ ವಿಶ್ವೇಷು ನಿಖಿಲೇಷು ಚ ತುಳಸೀ ತೇನ ವಿಖ್ಯಾತಾ ತಾಂ ಯಾಮಿ ಶರಣಂ ಪ್ರಿಯಾಂ. ಕೃಷ್ಣಜೀವನರೂಪಾ ಸಾ ಶಶ್ವತ್ಪ್ರಿಯತಮಾ ಸತಿ ತೇನ ಕೃಷ್ಣಜೀವನೀ ಸಾ ಸಾ ಮೇ ರಕ್ಷತು ಜೀವನಂ. ವೃಂದಾ ವೃಂದಾವನೀ ವಿಶ್ವಪೂಜಿತಾ ವಿಶ್ವಪಾವನಿ ಪುಷ್ಪಸಾರಾ ನಂದಿನಿ ಚ ತುಳಸಿ ಕೃಷ್ಣಜೀವನಿ.
ಏತನ್ನಾಮಾಷ್ಟಕಂ ಚೈವ ಸ್ತೋತ್ರಂ ನಾಮಾರ್ಥ ಸಂಯುತಂ ಯಃ ಪಠೇತ್ ತಂ ಚ ಸಂಪೂಜ್ಯ ಸೋಶ್ವಮೇಧ ಫಲಂ ಲಭೇತ್. ಈ ಸ್ತೋತ್ರದ ಅರ್ಥವನ್ನು ನೋಡ್ತಾ ಹೋಗೋಣ. ಭಗವಂತನು ಹೇಳಿದನು, ಗುಂಪಾಗಿ ಒಂದೇ ಕಡೆ ತುಳಸಿಯ ವೃಕ್ಷಗಳು ಇರುವೆಡೆಯಲ್ಲಿ ನನ್ನ ಪ್ರಿಯಗೆ ವೃಂದೆ ಎಂದು ಹೆಸರಿರುವುದು. ಆ ತುಳಸಿಯನ್ನು ನಾನು ಧ್ಯಾನಿಸುವೆನು. ಪೂರ್ವದಲ್ಲಿ ತುಳಸಿಯು ವೃಂದೆಯಿಂದ ರಕ್ಷಿಸಿದ ವನದಲ್ಲಿ ಇದ್ದುದರಿಂದ ವೃಂದಾವನ ಎಂಬ ಹೆಸರನ್ನು ಹೊಂದಿದಳು. ಸೌಭಾಗ್ಯವತಿಯಾದ ಅವಳನ್ನು ಧ್ಯಾನಿಸುತ್ತೇನೆ. ಲೆಕ್ಕವಿಲ್ಲದಷ್ಟು ಪ್ರಪಂಚದಲ್ಲಿ ಯಾವಾಗಲೂ ಪೂಜೆಯನ್ನು ಪಡೆಯುವವಳಾದುದರಿಂದ ವಿಶ್ವಪೂಜಿತ ಎಂಬ ಹೆಸರನ್ನು ಪಡೆದ ತುಳಸಿ ದೇವಿಯನ್ನು ನಾನು ಧ್ಯಾನಿಸುವೆನು. ನಿನ್ನಿಂದ ಯಾವಾಗಲೂ ಅನೇಕ ಪ್ರಕಾರವಾದ ಪ್ರಪಂಚಗಳು ಪರಿಶುದ್ಧವಾಗುವವು. ಆದುದರಿಂದ ವಿಶ್ವಪಾವನಿ ಎಂಬ ಹೆಸರನ್ನು ಪಡೆದ ನಿನ್ನನ್ನು ಅಗಲಿದ ದುಃಖದಿಂದ ಧ್ಯಾನ ಮಾಡುತ್ತೇನೆ. ಯಾವ ತುಳಸಿ ಇಲ್ಲದೆ ಮಿಕ್ಕ ಪುಷ್ಪಗಳ ಸಮೂಹದಿಂದ ದೇವತೆಗಳು ತೃಪ್ತಿ ಪಡುವುದಿಲ್ಲವೋ ಅಂತಹ ಹೂಗಳಲ್ಲೇ ಶ್ರೇಷ್ಠಳೂ ಪವಿತ್ರಳೂ ಆದ ತುಳಸಿಯನ್ನು ವಿರಹ ಶೋಕದಿಂದ ನೋಡಲು ಅಪೇಕ್ಷಿಸುವೆನು. ಪ್ರಪಂಚದಲ್ಲಿ ಯಾವ ತುಳಸಿಯ ಪ್ರಾಪ್ತಿಯಿಂದ ಭಕ್ತರಿಗೆಲ್ಲರಿಗೂ ಆನಂದ ಉಂಟಾಗುವುದೋ ಆ ಕಾರಣದಿಂದ ಆನಂದಿನಿ ಅಥವಾ ನಂದಿನಿ ಎಂಬ ಹೆಸರನ್ನು ಪಡೆದ ತುಳಸಿಯು ಸಂತೋಷವನ್ನು ಹೊಂದಲಿ. ಸಮಸ್ತ ಪ್ರಪಂಚಗಳಲ್ಲಿಯೂ ಯಾವ ದೇವಿಗೆ ಸಮಾನರಾದವರಿಲ್ಲವೋ ಆ ಕಾರಣದಿಂದ ತುಳಸಿ ಎಂಬ ಪ್ರಸಿದ್ಧಿಯನ್ನು ಪಡೆದ ದೇವಿಯನ್ನು ಶರಣು ಹೊಂದಿರುವೆನು. ಬಾರಿ ಬಾರಿಗೂ ಪ್ರೀತಿ ಪಾತ್ರಳಾದ ಪತಿವ್ರತೆಯಾಗಿ ಕೃಷ್ಣನ ಜೀವಸ್ವರೂಪಳಾದುದರಿಂದ ಕೃಷ್ಣ ಜೀವನಿ ಎಂಬ ಹೆಸರನ್ನು ಪಡೆದ ತುಳಸೀದೇವಿಯು ನನ್ನ ಜೀವನವನ್ನು ಕಾಪಾಡಲಿ. ವೃಂದ, ವೃಂದಾವನಿ, ವಿಶ್ವಪೂಜಿತ, ವಿಶ್ವಪಾವನಿ, ಪುಷ್ಪಸಾರ,
ಆನಂದಿನಿ, ತುಳಸಿ, ಕೃಷ್ಣಜೀವನಿ.
ಈ ಎಂಟು ನಾಮಗಳ ಅರ್ಥಗಳಿಂದ ಕೂಡಿದ ಸ್ತೋತ್ರವನ್ನು ತುಳಸಿಯನ್ನು ಪೂಜೆ ಮಾಡಿ ಯಾರು ಹೇಳುವರೋ ಅವರಿಗೆ ಅಶ್ವಮೇಧ ಯಜ್ಞದ ಫಲವು ಬರುವುದು. ಇಲ್ಲಿಗೆ ದೇವಿ ಭಾಗವತದಲ್ಲಿ ಹೇಳಿರುವಂತಹ ಭಗವಂತ ಶ್ರೀಹರಿ ಮಾಡಿದಂತಹ ತುಳಸಿ ಸ್ತುತಿ ಅಥವಾ ತುಳಸಿ ಅಷ್ಟಕ ಸ್ತೋತ್ರ ಸಂಪೂರ್ಣವಾಯಿತು. ಅತ್ಯಂತ ಮಹಿಮಾನ್ವಿತವಾದಂತಹ ಫಲದಾಯಕವಾದಂತಹ ಈ ಸ್ತೋತ್ರವನ್ನು ನಾವೆಲ್ಲ ಪಠಿಸಿ ತುಳಸಿಯ ಕೃಪೆಗೆ ಪಾತ್ರರಾಗೋಣ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.